ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಉದ್ಯೋಗ ಮಾಹಿತಿಯನ್ನು ನೀಡಿ ಬಂದಿದೆ. ಅದು ಯಾವುದಪ್ಪ ಅಂತಂದರೆ I T I recruitments ಅಂತ. ಇದರಲ್ಲಿ ನಿಮ್ಮ ಕ್ವಾಲಿಫಿಕೇಷನ್ ಇರಬೇಕು ಮತ್ತು ಫೀ ಎಷ್ಟಿರುತ್ತೆ ಮತ್ತು ಏಜ್ ಲಿಮಿಟ್ ಎಷ್ಟಿರಬೇಕು ಮತ್ತು ಪ್ರತಿ ತಿಂಗಳು ಸ್ಯಾಲ್ರಿ ಎಷ್ಟಿರುತ್ತೆ, ಇದನ್ನು ತಿಳ್ಕೊ ಮುಂಚೆ ನಮ್ಮ ಚಾನಲ್ ಟಿಪ್ಸ್ ಫಾರ್ genius kannada ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಬನ್ನಿ ತಿಳ್ಕೊಳ್ಳೋಣ. ಈ I T I limited vacancy ಇದರಲ್ಲಿ ಅಂದರೆ ಕಂಪ್ನಿ ನೇಮ್ ಬಂದು, ಆರ್ಗನೈಸೇಷನ್ ನೇಮ್ ಬಂದು the Indian Telephone Industries Limited ಅಂತ. ಇದು ಎಷ್ಟು ಪೋಸ್ಟ್ ಕರೆದಿದ್ದಾನಪ್ಪ ಅಂತಂದರೆ ನಲ್ವತ್ತೊಂದು ಪೋಸ್ಟನ್ನು ಕರೆದಿದ್ದಾರೆ. ಇದು ಜಾಬ್ ಲೊಕೇಶನ್ ಬಂದು ನಮ್ಮ ಆಲ್ ಓವರ್ ಇಂಡಿಯಾದಲ್ಲಿ ಇದೆ. ಮತ್ತು ಪೋಸ್ಟ್ ನೇಮ್ ಬಂದು ಮ್ಯಾನೇಜರ್, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ. ಮತ್ತು ಇವ್ರಿಗೆ ಸ್ಯಾಲ್ರಿ ಎಷ್ಟಿರುತ್ತಪ್ಪ ಅಂತಂದರೆ ಪ್ರತಿ ತಿಂಗಳು ಎಂಟು ಸಾವಿರದ ಆರು ಆರುನೂರಿಂದ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರವರೆಗೂ ಪ್ರತಿ ತಿಂಗಳು ಸ್ಯಾಲ್ರಿ ಇರುತ್ತೆ. ಮತ್ತು ಕ್ವಾಲಿಫಿಕೇಷನ್ ಏನು ಇರಬೇಕಪ್ಪ ಅಂತಂದರೆ the additional general ಮ್ಯಾನೇಜರ್ಗೆ ಇವ್ರಿಗೆ ಎಷ್ಟು ಕ್ವಾಲಿಫಿಕೇಷನ್ ಇರಬೇಕಪ್ಪ ಅಂತಂದರೆ ಡಿಗ್ರಿ ಮತ್ತು B or B Tech or M B ಎನ ಮುಗಿಸಿರಬೇಕು. ನಂತರ ಡೆಪ್ಯೂಟಿ ಜನರಲ್ ಮ್ಯಾನೇಜರ್ ಈ ಪೋಸ್ಟ್ಗೆ ನೀವು ಬಿ ಎ ಅಥವಾ ಬಿ ಟೆಕ್ಕನ್ನು ಮುಗಿಸಿರಬೇಕು. ನಂತರ ಚೀಫ್ ಮ್ಯಾನೇಜರ್ ಈ ಪೋಸ್ಟ್ಗೆ ನೀವು C A or I C W A, L L B ಅಥವಾ degree, B or B Tech ಅಥವಾ ಎಮ್ ಬಿ ಎನ ಮಾಡಬಹುದು, ನೀವು ಹಾಕ್ಬೋದು. ನಂತರ ಮ್ಯಾನೇಜರ್ ಪೋಸ್ಟ್ಗೆ ಡಿಗ್ರಿ ಮುಗಿದಿರಬೇಕು ಅಥವಾ ಎಮ್ ಬಿ ಎನ ಮುಗಿಸಿರ್ಬೋದು, ಹಾಕ್ಬೋದು. ನಂತರ ಡೆಪ್ಯೂಟಿ ಮ್ಯಾನೇಜರ್ ಈ ಪೋಸ್ಟ್ಗೆ ನೀವು ಮಾಸ್ಟರ್ ಡಿಗ್ರಿಯನ್ನು ಮುಗಿಸಿದರೆ ಹಾಕ್ಬೋದು. ನಂತರ ಅಸಿಸ್ಟಿವ್ ಎಕ್ಸಿಕ್ಯೂಟಿವ್ ಇಂಜಿನಿಯರಿಂಗ್ ಇವರು ಕೂಡ ಡಿಗ್ರಿಯನ್ನು ಮುಗಿಸಿದರೆ ನೀವು ಹಾಕ್ಬೋದು. ಮತ್ತು ಪೋಸ್ಟ್ ನೋಡೋದಾದರೆ the additional general ಮ್ಯಾನೇಜರ್ರಿಗೆ ಹನ್ನೊಂದು ಪೋಸ್ಟ್ ಇವೆ. ನಂತರ ಏಜ್ ಲಿಮಿಟ್ ನೋಡೋದಾದರೆ ಐವತ್ನಾಲ್ಕು ವರ್ಷಗಳು ಮೀಸಲಾತಿ ಇಟ್ಟಿರ್ತಾರೆ. ನಂತರ ಡೆಪ್ಯೂಟಿ ಜನರಲ್ ಮ್ಯಾನೇಜರ್ ಅವರಿಗೆ ನಾಲ್ಕು ಪೋಸ್ಟ್ ಇವೆ. ನಂತರ ಏಜ್ ಲಿಮಿಟ್ ಬಂದು ಐವತ್ತು ವರ್ಷ ತನಕ ಏಜ್ ಇರುತ್ತೆ. ನಂತರ ಚೀಫ್ ಮ್ಯಾನೇಜರ್ ಇವು ನಂಬರ್ ಆಫ್ ಪೋಸ್ಟ್ ಎಷ್ಟಪ್ಪ ಅಂತಂದರೆ ಹನ್ನೆರಡು ಇವೆ ಮತ್ತು ಏಜ್ ಲಿಮಿಟ್ ಬಂದು ನಲ್ವತ್ತಾರು ಇವೆ. ಮತ್ತು ಮ್ಯಾನೇಜರ್ ಮೂರು ಪೋಸ್ಟ್ ಇವೆ. ಇದು ಏಜ್ ಲಿಮಿಟ್ ಬಂದು ನಲ್ವತ್ತೆರಡು ವರ್ಷನೇ ಇರುತ್ತೆ. ನಂತರ ಡೆಪ್ಯೂಟಿ ಮ್ಯಾನೇಜರ್ ಒಂದು ಪೋಸ್ಟ್ ಇದೆ. ಇದು ಮೂವತ್ತೆಂಟು ವರ್ಷಗಳು ಏಜ್ ಲಿಮಿಟನ್ನು ಇಟ್ಟಿರ್ತಾರೆ. ನಂತರ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರಿಂಗ್ ಇದು ಹತ್ತು ವರ್ಷ ಹನ್ನೊಂದು ಸಾರಿ ಹತ್ತು ಪೋಸ್ಟ್ ಇವೆ. ಇದು ಇಪ್ಪತ್ತೆಂಟು ಏಜ್ ಲಿಮಿಟನ್ನು ಕೊಟ್ಟಿರ್ತಾರೆ. ಮತ್ತು ಏಜ್ ರಿಲ್ಯಾಕ್ಸೇಷನ್ ನೋಡೋದಾದರೆ O B C N C L ಕ್ಯಾಂಡಿಡೇಟ್ಸ್ಗೆ ಮೂರು ವರ್ಷನ ಏಜ್ ಸಡಿಲಿಕೆಯನ್ನು ಕೊಟ್ಟಿರ್ತಾರೆ ವಯೋಮಿತಿ. ನಂತರ S C R S T ಕ್ಯಾಂಡಿಡೇಟ್ಸ್ಗೆ ಐದು ವರ್ಷ. ನಂತರ P W B D U R ಕ್ಯಾಂಡಿಡೇಟ್ಸ್ಗೆ ಹತ್ತು ವರ್ಷ ಅನ್ನೋ ಏಜ್ ರಿಲ್ಯಾಕ್ಸೇಷನನ್ನು ಕೊಟ್ಟಿರ್ತಾರೆ. ನಂತರ ಪಿ ಡಬ್ಲ್ಯೂ ಬಿ ಡಿ ಮತ್ತು O B C N C L ಕ್ಯಾಂಡಿಡೇಟ್ಸ್ಗೆ ಹದಿಮೂರು ವರ್ಷ ಮತ್ತು P W B D S C R S T ಕ್ಯಾಂಡಿಡೇಟ್ಸ್ಗೆ ಹದಿನೈದು ವರ್ಷನ ಏಜ್ ಅಂದರೆ ವಯಸ್ಸಿನ ಸಡಿಲಿಕೆಯನ್ನು ಕೊಟ್ಟಿರ್ತಾರೆ.
ಮತ್ತು ಅಪ್ಲಿಕೇಶನ್ ಫೀ ಬಂದು ಯಾವುದೇ ರೀತಿ ಫೀ ಇರುವುದಿಲ್ಲ ಇದಕ್ಕೆ. ನಂತರ ಸೆಲೆಕ್ಷನ್ ಪ್ರೊಸೆಸ್ ನೋಡೋದಾದರೆ ಶಾರ್ಟ್ ಲಿಸ್ಟಿಂಗನ್ನು ಬಿಡ್ತಾರೆ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ ಮತ್ತು ಇಂಟರ್ವ್ಯೂ ಇರುತ್ತೆ. ಸ್ಯಾಲ್ರಿ ನೋಡೋದಾದರೆ, ಅಂದರೆ I T I limited ಇದರಲ್ಲಿ ಯಾವ್ಯಾವ ಪೋಸ್ಟ್ಗೆ ಎಷ್ಟೆಷ್ಟು ಸ್ಯಾಲ್ರಿ ಇರುತ್ತಪ್ಪ ಅಂತಂದರೆ, ಅಡಿಷ್ನಲ್ ಜನರಲ್ ಮ್ಯಾನೇಜರ್ ಇವರಿಗೆ ಪ್ರತಿ ತಿಂಗಳು ಹದಿನೆಂಟು ಸಾವಿರದ ಐದುನೂರಿಂದ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರು ಅಂತ ಸ್ಯಾಲ್ರಿ ಇರುತ್ತೆ. ಮತ್ತು ಡೆಪ್ಯೂಟಿ ಜನರಲ್ ಮ್ಯಾನೇಜರ್ ಇವರಿಗೆ ಹದಿನೇಳು ಸಾವಿರದ ಐದುನೂರಿಂದ ಇಪ್ಪತ್ತೆರಡು ಸಾವಿರದ ಮುನ್ನೂರು ರೂಪಾಯಿ ಪ್ರತಿ ತಿಂಗಳು ಇರುತ್ತೆ. ಮತ್ತು ಚೀಫ್ ಮ್ಯಾನೇಜರ್ ಇವರಿಗೆ ಹದಿನಾರು ಸಾವಿರದಿಂದ ಇಪ್ಪತ್ತು ಸಾವಿರದ ಎಂಟುನೂರು ಮಟ್ಟನೂ ಸ್ಯಾಲ್ರಿ ಇರುತ್ತೆ. ನೆಕ್ಸ್ಟ್ ಮ್ಯಾನೇಜರ್ ಮ್ಯಾನೇಜರ್ಗೆ ಹದಿನಾಲ್ಕು ಸಾವಿರದ ಐದುನೂರಿಂದ ಹದಿನೆಂಟು ಸಾವಿರದ ಏಳ್ನೂರವರೆಗೂ ಸ್ಯಾಲ್ರಿ ಇರುತ್ತೆ. ಮತ್ತು ಡೆಪ್ಯೂಟಿ ಮ್ಯಾನೇಜರ್ ಹದಿಮೂರು ಸಾವಿರದಿಂದ ಹದಿನೆಂಟು ಹದಿನೆಂಟು ಸಾವಿರದ ಎರಡುನೂರ ಐವತ್ತು ಸ್ಯಾಲ್ರಿ ಇರುತ್ತೆ. ಮತ್ತು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರಿಗೆ ಕೂಡ ಎಂಟು ಸಾವಿರದ ಆರುನೂರಿಂದ ಹದಿನಾಲ್ಕು ಸಾವಿರದ ಆರುನೂರವರೆಗೂ ಸ್ಯಾಲ್ರಿ ಇರುತ್ತೆ. ಮತ್ತು ಇಂಪಾರ್ಟೆಂಟ್ ಡೇಟ್ಸ್ ನೋಡೋದಾದರೆ, starting date to apply online application ಯಾವ ಸ್ಟಾರ್ಟ್ ಆಗುತ್ತಪ್ಪ ಅಂತಂದರೆ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಗಂಟೆ ಸ್ಟಾರ್ಟ್ ಆಗಿರುತ್ತೆ. ಮತ್ತು last date to apply online ಹದಿನಾರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು. ನಮ್ಮ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಇದೇ ಥರ ಉದ್ಯೋಗ ಮಾಹಿತಿ ಬೇಕಾದರೆ ನಮ್ಮ channel tips for genius Kannada subscribe ಮಾಡಿ ಮತ್ತು ಬೆಲ್ಲೈಕನ್ ಒತ್ತಿ. ಮುಂದಿನ ಮುಂದೆ ಬರುವ ವಿಡಿಯೋಗಾಗಿ ನಿಮ್ಮ ನೋಟಿಫಿಕೇಷನ್ ಮಾಡ್ಕೊಳ್ಳಿ. Thank you.